ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಸುಧಾ, Nutritionist ಜೊತೆಗೆ ನಿಮ್ಮ Health Coach. ನಾನಿವತ್ತು ನನ್ನ ಕ್ಲೈಂಟ್ಸ್ಗಳಿಗೆ ಕೊಡುವಂತಹ ಒಂದು ಪಾಪ್ಯುಲರ್ ಆದ ರೆಸಿಪಿ Quinoa ದೋಸೆ ಮತ್ತು ಇಡ್ಲಿಯ ರೆಸಿಪಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದನ್ನು ಮಾಡೋದು ತುಂಬಾ ಸುಲಭ, ಹಾಗೆಯೇ ಇದು ತುಂಬ ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಇರುವುದು, ಹಾಗೆ ಅದರ ಜೊತೆಗೇ ಹೈ ಪ್ರೋಟೀನ್ ಆದಂತಹ ರೆಸಿಪಿ. ಇದನ್ನು ತಿನ್ನೋದ್ರಿಂದ ನಿಮ್ಮ weight loss ಆಗುತ್ತೆ, ವೆಯ್ಟ್ ಗೇನ್ ಆಗಲ್ಲ. ಇದನ್ನು ಹೇಗೆ ಮಾಡೋದು ನೋಡೋಣ. Quinoa ಅನ್ನೋದು ಒಂದು ರೀತಿಯ ಧಾನ್ಯ. ಇದು ನಮ್ಮ ದೇಶದಲ್ಲಿ ಪಾಪ್ಯುಲರ್ ಇಲ್ಲ, ಆದರೆ ಇಲ್ಲಿ ನಮ್ಮ ದೇಶದಲ್ಲಿ ಈಗ ಅವೈಲೇಬಲ್ ಇದೆ. ಯಾಕೆಂದರೆ ಇದು ತುಂಬ ಪೌಷ್ಟಿಕಾಂಶ ಹೊಂದಿರುವಂಥದ್ದು. ಯಾಕಂದರೆ ಇದರಲ್ಲಿ ಎಲ್ಲ ರೀತಿಯ ಅಮೈನೋ ಆ್ಯಸಿಡ್ಗಳು ತುಂಬಿರುತ್ತೆ. 9 ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಗಳು ಇರೋದ್ರಿಂದ ಇದನ್ನು ಕಂಪ್ಲೀಟ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ವೆಜಿಟೇರಿಯನ್ ಆಹಾರದಲ್ಲಿ ಇದನ್ನು ನಿಮ್ಮ ಡಯಟ್ನಲ್ಲಿ ಬಳಸುವುದು ತುಂಬಾ ಮುಖ್ಯ. ನಾನಿಲ್ಲಿ 1 ಕಪ್ ಆಗುವಷ್ಟು ಹೆಸರು ಬೇಳೆಯನ್ನು ತಗೊಂಡಿದ್ದೇನೆ. ಹಾಗೆಯೇ 1.5 ಕಪ್ ಆಗುವಷ್ಟು Quinoa. ನೋಡಿ, ಈ ಥರ ಸಿರಿಧಾನ್ಯ ಇರುತ್ತಲ್ಲ, ಅದೇ ರೀತಿ ಕಾಣಿಸುತ್ತೆ. ಕಿನ್ವಾವನ್ನು ತಗೊಂಡಿದ್ದೇನೆ. ಇದು ಮತ್ತು 1 ಚಮಚ ಕಡಲೆಬೇಳೆ, 1 ಚಮಚ ಮೆಂತೆಯನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ತೇನೆ. ತೊಳ್ಕೊಂಡ ಮೇಲೆ ಇದನ್ನು ನಾವು ನೀರಲ್ಲಿ ನೆನೆಯಲು ಇಡ್ತೀನಿ. ನೀರಲ್ಲಿ ಒಂದು 6 ಗಂಟೆ ಕಾಲ ಇಡಬೇಕಾಗತ್ತೆ. ಎಲ್ಲವನ್ನು ಒಟ್ಟಿಗೆ ನೆನೆಸುವಂಥದ್ದು. 6 ಗಂಟೆ ಕಾಲ ಇಟ್ಟ ಮೇಲೆ ನಾನು ಚೆನ್ನಾಗಿ ಇದನ್ನು ರುಬ್ಕೊಳ್ತೇನೆ. ನೋಡಿ, ಇದೀಗ ನೆಂದಿದೆ ಚೆನ್ನಾಗಿ. ನೀರೆಲ್ಲ ತೆಗೆದುಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕಡಿಮೆ ನೀರನ್ನು ಹಾಕಿ, ಅಂದರೆ ದಪ್ಪವಾಗಿಯೇ ರುಬ್ಕೊಳ್ತೇನೆ. ತುಂಬ ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ಇಲ್ಲಿ ತರಿತರಿಯಾಗಿ ಏನು ರುಬ್ತಾ ಇಲ್ಲ, ಚೆನ್ನಾಗಿ ರುಬ್ಕೊಳ್ತಾ ಇದ್ದೇನೆ. ಈ ರೀತಿ ಸ್ಮೂತಾದ ಬ್ಯಾಟರ್ ರೆಡಿ ಆದ ಮೇಲೆ 1.5 ಚಮಚ ಆಗುವಷ್ಟು ಉಪ್ಪನ್ನು ಹಾಕಿ ನಾನು ಫರ್ಮೆಂಟೇಷನ್ಗೆ ಇಡ್ತಾ ಇದ್ದೇನೆ. ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಫರ್ಮೆಂಟೇಷನ್ ಚೆನ್ನಾಗಾಗತ್ತೆ. ಹೀಗೆ ಇಟ್ಕೊಂಡು ನಾನು ಒಂದು ಓವರ್ ನೈಟ್ ಅಂತೀವಲ್ಲ, ಒಂದು ರಾತ್ರಿ ಅಥವಾ ಒಂದು 10 ಗಂಟೆ ಕಾಲ ಫರ್ಮೆಂಟೇಷನ್ಗೆ ಇಟ್ಟಾಗ ನೋಡಿ, ಹಿಟ್ಟು ಈ ರೀತಿ ಹುದುಗಿ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಹಿಟ್ಟನ್ನು ನೀವು ಬೇಕಾದರೆ ಇಡ್ಲಿ ಮಾಡ್ಕೊಬೋದು, ನೀವು ಇಡ್ಲಿ ಬ್ಯಾಟರ್ ಥರ ಯೂಸ್ ಮಾಡ್ಕೊಬೋದು, ಇಲ್ಲ ನೀವು ಇದರಲ್ಲಿ ದೋಸೆನೂ ಸಹ ಮಾಡ್ಕೊಬೋದು. ನೋಡಿ, ಈಗ ನಾನು ಇಡ್ಲಿ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸವರಿದಂತಹ ಇಡ್ಲಿ ಮೌಳ್ಗೆ ಹಿಟ್ಟನ್ನು ಹಾಕಿ ಒಂದು 12 ನಿಮಿಷ ಬೇಯಿಸಿದರೆ ಸಾಕು. ಸ್ಮೂತಾದ ಹೆಲ್ದಿಯಾದ ಇಡ್ಲಿ ರೆಡಿಯಾಗುತ್ತೆ. ಹಾಗೆಯೇ ಇಲ್ಲಿ ನಾನು ಸ್ವಲ್ಪ ತುಪ್ಪ ಸವರಿದ ತವೆ ಮೇಲೆ ದೋಸೆಯನ್ನು ಮಾಡ್ಕೋತಾ ಇದ್ದೀನಿ. ಆ ರೀತಿ ದೋಸೆ ಸ್ಪ್ರೆಡ್ ಮಾಡಿಕೊಂಡ್ರೆ ದೋಸೆನೂ ಗರ್ಗರಿಯಾದಂತಹ ದೋಸೆನೂ ರೆಡಿಯಾಗುತ್ತೆ. ನೀವು ಎಣ್ಣೆನೂ ಯೂಸ್ ಮಾಡ್ಕೊಬೋದು, ಹಾಗೆಯೇ ತುಪ್ಪ ಸಹ ಬಳಸ್ಬೋದು. ಯಾವುದು ಸಹ ಲಿಮಿಟಲ್ಲಿರೋದು ಒಳ್ಳೆಯದು. 1 ಚಮಚ ಅಥವಾ ಅರ್ಧ ಚಮಚಕ್ಕಿಂತ ಜಾಸ್ತಿ ಬೇಡ. ನೋಡಿ, ಗರ್ಗರಿಯಾಗಿ ದೋಸೆ ಹೇಳ್ತಾ ಇದೆ.
ಒಂದೊಂದು ದಿನ ನೀವು ಡಯಟ್ ಮಾಡುವಾಗ ಒಮ್ಮೊಮ್ಮೆ ಈ ರೀತಿ ಬದಲಾವಣೆಗಳನ್ನು ಮಾಡ್ಕೊಳ್ಬೋದು. ಒಂದಿನ ಕಿನ್ವಾದ ದೋಸೆ ಆಗಿರ್ಬೋದು, ಇನ್ನೊಂದು ದಿನ ಮಿಲ್ಲೆಟ್ಸ್ನ ಇನ್ಕ್ಲೂಡ್ ಮಾಡಿಕೊಂಡು ಮಿಲ್ಲೆಟ್ಸ್ನ ದೋಸೆ ಅದನ್ನು ಸಹ ನೀವು ಟ್ರೈ ಮಾಡ್ಕೊಬೋದು. ನೋಡಿ, ನಾನು ತುಂಬಾ ಮಿಲ್ಲೆಟ್ಸ್ನ ರೆಸಿಪಿಗಳನ್ನು ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ. ನೀವು ಒಂದ್ಸಲ ಚೆಕ್ ಮಾಡಿದರೆ ನಿಮಗೆ ರೆಸಿಪಿಗಳು ಸಿಗುತ್ತೆ. ಈ ನೋಡಿ, ಇಡ್ಲಿನೂ ಸಹ ರೆಡಿಯಾಗಿದೆ. ನೀವು ಇಡ್ಲಿ ಅಥವಾ ದೋಸೆನ ಚಟ್ನಿ, ಪಲ್ಯ ಯಾವುದ್ರ ಜೊತೆನೂ ಸಹ ಸೇವಿಸ್ಬೋದು. ಕಾಯಿ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹೆಲ್ದಿ ಫ್ಯಾಟನ್ನು ಕೊಡುತ್ತೆ, ಅದರ ಜೊತೆಗೆ ನರಿಷ್ಮೆಂಟ್ಸ್ ಕೂಡ ಸಿಗುತ್ತೆ. ನೋಡಿ, ಸಾಫ್ಟ್ ಆಗಿರುವಂತಹ ಇಡ್ಲಿನೂ ರೆಡಿಯಾಗಿದೆ. ಎಷ್ಟು ಸಾಫ್ಟಾಗಿ ಇದೆ, ಮಲ್ಲಿಗೆ ಇಡ್ಲಿ ಥರ ಕಾಣಿಸ್ತಾ ಇದೆ. ಹಾಗೆಯೇ ದೋಸೆನೂ ಸಹ ನೀವು ಮಾಡಿಕೊಂಡು ತಿನ್ಬೋದು. ಬೇರೆ ಬೇರೆ ವೇರಿಯೇಷನ್ಗಳನ್ನು ನಾನು ಚಾನಲ್ನಲ್ಲಿ ಯಾವಾಗಲೂ ಹಾಕ್ತಾ ಇರ್ತೇನೆ, ನೀವು ಬೇಕಾದರೆ ಚೆಕ್ ಮಾಡ್ಕೊಂಡು ನೋಡಿ. ಎಷ್ಟು ಗರಿಯಾಗಿ ಗರಿಗರಿಯಾಗಿ ಕಾಣಿಸ್ತಾ ಇದೆ. ಅಕ್ಕಿ ಹಾಕಿಲ್ಲ ಅಂತ ಯಾರು ಸಹ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಕ್ಕಿ, ಅವಲಕ್ಕಿ ಯಾವುದನ್ನು ಬಳಸಿಲ್ಲ. ಅಕ್ಕಿಯನ್ನು ಹಾಕಿದರೆ ಅದರ ಗ್ಲೈಸೆಮಿಕ್ ಇಂಡೆಕ್ಸ್ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ಅಂದರೆ ನೀವು ತಿಂದ ತಕ್ಷಣ ಅದು ಬ್ಲಡ್ ಸ್ಟ್ರೀಮಿಗೆ ಹೋಗಿ ನಿಮ್ಮ ಶುಗರ್ನ ಕಂಟೆಂಟನ್ನು ಜಾಸ್ತಿ ಮಾಡೋದ್ರಿಂದ ನಿಮಗೆ ಜಾಸ್ತಿ ಇನ್ಸುಲಿನ್ ಪ್ರೊಡಕ್ಷನ್ ಆಗುತ್ತೆ. ಈ ಇನ್ಸುಲಿನ್ ಅನ್ನೋದು ನಿಮಗೆ ಕ್ರೇವಿಂಗ್ಸನ್ನು ಜಾಸ್ತಿ ಮಾಡುತ್ತೆ, ಇನ್ನೂ ಜಾಸ್ತಿ ತಿನ್ನಬೇಕು ಅನ್ನುವಂತಹ ಫೀಲ್ ಮಾಡುತ್ತೆ. ನಾವು ಯಾವಾಗ ಪ್ರೋಟೀನನ್ನು ಇನ್ಕ್ಲೂಡ್ ಮಾಡಿಕೊಂಡಾಗ ನಮಗೆ ಆ ಕ್ರೇವಿಂಗ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ಡೀಟೇಲ್ಸ್ ಬೇಕು ಅಂತಂದರೆ ನಾನು ನಂಬರನ್ನು ಮೆನ್ಷನ್ ಮಾಡಿರ್ತೀನಿ, ನೀವು ಬೇಕಾದರೆ ನಮ್ಮ weight loss ಪ್ರೋಗ್ರಾಮಿಗೂ ಸಹ ಜಾಯಿನ್ ಆಗ್ಬೋದು. ನಿಮ್ಮ ನ್ಯೂಟ್ರಿಷನ್ ಬಗ್ಗೆಯೂ ನೀವು ಸ್ವಲ್ಪ ನಾಲೆಜನ್ನು ಪಡ್ಕೋಬೋದು. Okay, thank you.